ನಮಸ್ಕಾರ ಸ್ನೇಹಿತರೆ, ಹೊಸ ಮೋಟಿವೇಶನ್ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ. ಒಂದಿನ ಒಂದು ರೈಲ್ವೆ ಸ್ಟೇಷನಲ್ಲಿ ಭಿಕ್ಷುಕ ಭಿಕ್ಷೆ ಬೇಡ್ತಾ ಕೂತಿರ್ತಾನೆ. ಪಕ್ಕದಲ್ಲಿ ಒಬ್ಬ ಉದ್ಯಮಿ ರೈಲು ಬರೋದನ್ನ ನೋಡ್ತಾ ಕಾಯುತ್ತಾ ಕೂತಿರ್ತಾನೆ. ಅವರನ್ನ ನೋಡಿದ ಭಿಕ್ಷುಕ ಅವನ ಮುಂದೆ ಬಂದು ಕೈಚಾಚಿ ಭಿಕ್ಷೆ ಹಾಕಿ ಎಂದು ಕೇಳುತ್ತಾನೆ. ಕೈ ಚಾಚಿದ್ದೇ ತಡ ಆ ಉದ್ಯಮಿ ಏನು ಹೇಳ್ತಾನೆ ಗೊತ್ತಾ? ಇದುವರೆಗೂ ಇಷ್ಟು ದಿನ ಎಲ್ಲರ ಹತ್ತಿರ ಕೈ ಚಾಚಿದ್ದೀಯ, ಎಲ್ಲರ ಹತ್ತಿರನೂ ಬೇಡಿದ್ದೀಯ, ಆದರೆ ಒಂದು ದಿನ ಯಾರಿಗಾದರೂ ಏನಾದರೂ ಕೊಟ್ಟಿದ್ದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಭಿಕ್ಷುಕ ಹೇಳ್ತಾನೆ, ಸರ್, ನನ್ನ ಹತ್ರ ಏನಿದೆ ಕೊಡೋದಕ್ಕೆ? ನಾನೊಬ್ಬ ಸಾಧಾರಣ ಭಿಕ್ಷುಕ. ಒಬ್ಬ ಭಿಕ್ಷುಕನ ಹತ್ತಿರ ಏನೂ ಇಲ್ಲದೆ ಇರೋ ಕಾರಣಕ್ಕೆ ಅವನು ಇನ್ನೊಬ್ಬರ ಹತ್ತಿರ ಕೈ ಚಾಚುತ್ತಾ ನಿಲ್ತಾನೆ. ಅವನ ಅಸಹಾಯಕತೆಯನ್ನ ಎಲ್ಲರ ಮುಂದೆ ತೋರಿಸಿಕೊಳ್ತಾನೆ. ಇದನ್ನ ನಿಮಗೆ ಬಿಡಿಸಿ ಹೇಳುವ ಅವಶ್ಯಕತೆ ಇಲ್ಲ ಅನ್ಕೊಂತೀನಿ ಅಂತ ಹೇಳ್ತಾನೆ. ಆ ಮಾತನ್ನ ಕೇಳಿದ ಉದ್ಯಮಿ, ಯಾರಿಗೂ ಏನನ್ನೂ ಕೊಡುವ ಯೋಗ್ಯತೆ ನಿನಗೆ ಇಲ್ಲ ಅಂದ ಮೇಲೆ ಇನ್ನೊಬ್ಬರ ಹತ್ತಿರ ಬೇಡುವ ಹಕ್ಕು ನಿನಗಿಲ್ಲ ಅಂತ ಹೇಳ್ತಾನೆ. ಈ ಮಾತನ್ನ ಕೇಳಿದ ತಕ್ಷಣ ಭಿಕ್ಷುಕ ಅವನ ಕಣ್ಣು ಕೆಂಪಾಗುತ್ತೆ, ಅವನ ಮೈ ರೋಮಾಂಚನಗೊಳ್ಳುತ್ತೆ. ಆ ಮಾತುಗಳನ್ನು ಕೇಳಿಸಿಕೊಂಡು ಭಿಕ್ಷುಕನಿಗೆ ಸಿಡಿಲು ಬಡಿದಂಗೆ ಆಗಿ ಒಂದು ಜಾಗದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾನೆ. ಆ ಉದ್ಯಮಿ ಹೇಳಿದ ಮಾತನ್ನೇ ತಲೆಯಲ್ಲಿ ಯೋಚನೆ ಮಾಡ್ತಾ ಚಿಂತೆಯಿಂದ ಕೂತಿರ್ತಾನೆ. ಎಂಥ ಮಾತಾಡಿ ಹೋದ್ನಲ್ಲಪ್ಪ ಇವನು, ಮುಖಕ್ಕೆ ಹೊಡೆದಂಗೆ ಹೇಳ್ಬಿಟ್ನಲ್ಲ, ಜೋರಾಗಿ ಯಾರೋ ಹೊಡೆದಂಗೆ ಆಯ್ತಲ್ಲ, ಆ ಭಗವಂತನೇ ಈ ಉದ್ಯಮಿ ರೂಪದಲ್ಲಿ ಬಂದು ನನ್ನನ್ನು ಎಚ್ಚರಿಸ್ತಾ ಇದ್ದಾನೆ ಅಂತ ಅಂದ್ಕೊಳ್ತಾನೆ. ಆ ಭಿಕ್ಷುಕ ತಕ್ಷಣ ಎಚ್ಚೆತ್ತುಕೊಳ್ತಾನೆ. ನಾನೇನಾದರೂ ಮಾಡಬೇಕು, ಭಿಕ್ಷೆ ಹಾಕಿ ಎಂದು ಇನ್ನು ಮುಂದೆ ಯಾರ ಹತ್ರನೂ ಕೈ ಚಾಚಬಾರ್ದು. ನನಗೂ ಒಂದು ಬದುಕುವ ಹಕ್ಕಿದೆ, ನನಗೂ ಕೂಡ ಕನಸಿದೆ, ನಾನು ಕೂಡ ಏನಾದರೂ ಮಾಡಿ ಈ ಭಿಕ್ಷೆ ಬೇಡೋದನ್ನು ಬಿಟ್ಟು ಶ್ರೀಮಂತನಾಗಬೇಕು ಎಂದು ಮನಸ್ಸಲ್ಲಿ ದೃಢ ನಿರ್ಧಾರವನ್ನು ಮಾಡ್ತಾನೆ. ಮನಸ್ಸಿನಲ್ಲಿ ಹಠವನ್ನು ಮಾಡಿಕೊಂಡು ಎದ್ದೇಳ್ತಾನೆ. ಹೀಗೆ ನಡೆದುಕೊಂಡು ಹೋಗುತ್ತಾ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಹೂಗಳನ್ನು ಬೆಳೆದಿರುವುದನ್ನು ಗಮನಿಸುತ್ತಾನೆ. ಆ ಸುಂದರವಾದ ಹೂಗಳನ್ನು ನೋಡಿದ ತಕ್ಷಣ ಅವನ ಮನಸ್ಸಿನಲ್ಲಿ ಮತ್ತಷ್ಟು ರೋಮಾಂಚನಗೊಳ್ಳುತ್ತೆ. ಅಲ್ಲಿ ಹೋಗಿ ಆ ಹೂಗಳನ್ನು ಪಟಪಟನೆ ಕಿತ್ತು ಅದರಿಂದ ಒಂದು ಬೊಕ್ಕೆಯನ್ನು ತಯಾರು ಮಾಡ್ತಾನೆ. ಅದೇ ರೈಲ್ವೆ ಸ್ಟೇಷನಲ್ಲಿ ಕೂತ್ಕೊಳ್ತಾನೆ. ಆದರೆ ಈ ಸಲ ಭಿಕ್ಷೆಗಾಗಿ ಕುಳಿತಿರೋದಿಲ್ಲ, ಅವನು ಕೈ ಚಾಚಿರುವುದಿಲ್ಲ. ಬದಲಿಗೆ ಹೂವಿನ ಬೊಕ್ಕೆ ತಗೊಂಡು ರೈಲ್ವೆ ಸ್ಟೇಷನಲ್ಲಿ ಹೋಗೋರು ಬರೋರಿಗೆ ಕೊಡ್ತಾ ವ್ಯಾಪಾರವನ್ನು ಮಾಡಲು ಶುರು ಮಾಡ್ತಾನೆ.
ಬೊಕ್ಕೆಯನ್ನ ತಕೊಂಡ ಪ್ರತಿಯೊಬ್ಬರೂ ಕೂಡ ಭಿಕ್ಷುಕನಿಗೆ thanks ಹೇಳಿ ಅವರ ಕೈಲಾದ ಸಹಾಯವನ್ನು ಮಾಡಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಇದನ್ನ ಸೂಕ್ಷ್ಮವಾಗಿ ಗಮನಿಸಿದ ಭಿಕ್ಷುಕ, ಹೌದಲ್ವಾ, ನನ್ನ ಕೈಯಲ್ಲೂ ಏನಾದರೂ ಒಂದು ಮಾಡಲು ಸಾಧ್ಯವಿದೆ, ನಾನು ಇನ್ನೊಬ್ಬರ ಹತ್ತಿರ ಕೈ ಚಾಚುವ ಬದಲು ನಾನು ಕೂಡ ದುಡಿದು ತಿನ್ನಬಹುದು ಅನ್ನೋ ಕಾನ್ಫಿಡೆನ್ಸ್ ಅವತ್ತು ಅವನಿಗೆ ಬರುತ್ತೆ. ಅದಾದ ಕೆಲವೇ ಕೆಲವು ದಿನದಲ್ಲಿ ಆ ಟ್ರ್ಯಾಕ್ ಬದಿಯಲ್ಲಿದ್ದ ಹೂಗಳೆಲ್ಲ ಖಾಲಿಯಾಗಲು ಶುರುವಾದವು. ಇನ್ನೇನಪ್ಪ ಮಾಡೋದು ಅಂತ ಭಿಕ್ಷುಕ ಚಿಂತೆಯಲ್ಲಿ ಮಗ್ನನಾಗಿರುವಾಗ ಆ ಜಾಗಕ್ಕೆ ಅದೇ ಉದ್ಯಮಿ ಬರ್ತಾರೆ. ಅವರನ್ನ ಕಂಡ ತಕ್ಷಣವೇ ಭಿಕ್ಷುಕ ನಮಸ್ಕಾರ ಮಾಡಿ ಹೇಳ್ತಾನೆ, ಸರ್, ನೀವು ಆ ದಿನ ಹೇಳಿದ ಮಾತು ನನಗೆ ತುಂಬಾನೇ ಹೃದಯಕ್ಕೆ ಮುಟ್ಟಿತು. ಅದರಿಂದ ಇವತ್ತು ಹೂವಿನ ಬೊಕ್ಕೆ ತಯಾರಿಸಿ ಪ್ರತಿಯೊಬ್ಬರಿಗೂ ಕೂಡ ಅದನ್ನ ಕೊಟ್ಟು ಅದರಿಂದ ಹಣನ ಸಂಪಾದನೆ ಮಾಡ್ತಾ ಇದ್ದೀನಿ ಅಂತ ಭಿಕ್ಷುಕ ಹೇಳ್ತಾನೆ. ಅದಕ್ಕೆ ಆ ಉದ್ಯಮಿ ನಗುತ್ತಾ, ಹೌದಾ, ನನಗೆ ಈ ಮಾತನ್ನು ಕೇಳಿ ತುಂಬ ಸಂತೋಷವಾಯಿತು. ಈಗ ನೋಡು, ನಿನಗೂ ಕೂಡ ಬದುಕುವ ಹಕ್ಕಿದೆ ಅಂತ ಗೊತ್ತಾಗಿದ್ದು. ಗೆಳೆಯ, ನಿನಗೆ ಈಗ ಕೊಡುವ ಹಕ್ಕಿದೆ ಅಂದ ಮೇಲೆ ಕೈ ಚಾಚುವ ಯೋಗ್ಯತೆಯು ತಾನಾಗಿಯೇ ಬಂದೇ ಬರುತ್ತೆ. ಯಾವುದೇ ಕಾರಣಕ್ಕೂ ಹೆದರಬೇಡ. ಜೀವನದಲ್ಲಿ ಬರುವುದೆಲ್ಲವನ್ನು ಸಮನಾಗಿ ಸ್ವೀಕರಿಸು. ಕಷ್ಟ, ಸುಖ, ನೋವು, ನಲಿವು, ದುಃಖ ಎಲ್ಲವೂ ಜೀವನದಲ್ಲಿ ಬಂದೇ ಬರುತ್ತೆ. ಅದು ನಿನಗಷ್ಟೇ ಅಲ್ಲ, ಪ್ರತಿಯೊಬ್ಬರ ಜೀವನದಲ್ಲೂ ಅದು ಇದ್ದೇ ಇರುತ್ತೆ. ಹಾಗಂತ ಇನ್ನೊಬ್ಬರ ಹತ್ತಿರ ಕೈ ಚಾಚಿ ಅಸಹಾಯಕತೆ ತೋರಿಸಿದ್ರೆ ಚೆನ್ನಾಗಿರಲ್ಲ. ಎಲ್ಲರೂ ಭಿಕ್ಷುಕನಾಗಿ ನೋಡ್ತಾರೆ ಹೊರತು ನಿನ್ನಲ್ಲಿರುವ ಶ್ರೀಮಂತನನ್ನ ಯಾರೂ ಕೂಡ ಗಮನಿಸುವುದಿಲ್ಲ ಅಂತ ಹೇಳಿ ಹೊರಟು ಹೋಗ್ತಾನೆ. ಈ ಮಾತನ್ನ ಕೇಳಿ ಮುಖಕ್ಕೆ ಹೊಡೆದಂಗೆ ಆಗುತ್ತೆ ಭಿಕ್ಷುಕನಿಗೆ. ಆ ಮಾತನ್ನ ಕೇಳಿಸಿಕೊಂಡ ಭಿಕ್ಷುಕನಿಗೆ ಮತ್ತಷ್ಟು ಬದುಕುತ್ತೇನೆ, ನಾನೇನಾದರೂ ಮಾಡೇ ಮಾಡಬೇಕು, ನನ್ನಿಂದ ಎಲ್ಲವೂ ಸಾಧ್ಯವಾಗುತ್ತೆ. ಆ ಮಾತನ್ನು ಕೇಳಿಸಿಕೊಂಡ ಭಿಕ್ಷುಕ ಅವನ ಮನಸ್ಸಿನಲ್ಲಿ ದೃಢ ನಿರ್ಧಾರ ಮಾಡ್ತಾನೆ. ಕೂಡಲೇ ಅವನು ಮಾರ್ಕೆಟಿಗೆ ಹೋಗಿ ಅವನ ಬಳಿ ಇದ್ದ ಎಲ್ಲ ಹಣದಿಂದ ಹೂಗಳನ್ನು ಖರೀದಿ ಮಾಡಿಕೊಂಡು ಬರ್ತಾನೆ. ಆ ಹೂಗಳಿಂದ ಬೊಕ್ಕೆಯನ್ನು ತಯಾರು ಮಾಡ್ತಾನೆ. ಆ ಬೊಕ್ಕೆಗಳನ್ನು ಮಾರುತ್ತಾ ಮಾರುತ್ತಾ ಒಂದು ದಿನ ದೊಡ್ಡ ಅಂಗಡಿಯನ್ನೇ ಇಡ್ತಾನೆ. ಇದರಿಂದ ಅವನು ಕಷ್ಟಪಟ್ಟು ದುಡಿದ ಹಣವನ್ನೆಲ್ಲ ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡ್ತಾನೆ. ಈಗ ಭಿಕ್ಷುಕ ಬದಲಾಗ್ತಾನೆ. ಅವನು ಕೈ ತುಂಬ ಸಂಪಾದನೆ ಮಾಡ್ತಾ ಇರ್ತಾನೆ. ಬಂದ ಹಣದಿಂದ ಎಲ್ಲ ಕಡೆಗೂ ಇನ್ವೆಸ್ಟ್ ಮಾಡಿ ಅವನು ದೊಡ್ಡ ಬಂಗ್ಲೆ ಕಟ್ತಾನೆ. ಐಷಾರಾಮಿ ಕಾರನ್ನು ತೆಗೆದುಕೊಳ್ತಾನೆ. ಐಷಾರಾಮಿ ಜೀವನವನ್ನು ಸಾಗಿಸ್ತಾನೆ.
ಅವನು ಇದೇ ಥರ ಬೇರೆ ಬೇರೆ ಬಿಸ್ನೆಸ್ ಇಂಪ್ರೂವ್ ಮಾಡ್ತಾ ಅವನು ದೊಡ್ಡ ಉದ್ಯಮಿಯಾಗಿ ಬೆಳಿತಾನೆ. ಕಷ್ಟಪಟ್ಟು ದುಡಿದರೆ ಏನು ಬೇಕಾದರೂ ಸಾಧಿಸಿ ತೋರಿಸಬಹುದು ಅನ್ನೋದನ್ನು ಆ ಭಿಕ್ಷುಕ ಪ್ರೂವ್ ಮಾಡಿ ತೋರಿಸ್ತಾನೆ. ಒಂದು ದಿನ ಆ ಭಿಕ್ಷುಕ ಟ್ರೈನ್ನಲ್ಲಿ ಹೋಗುತ್ತಿರುವಾಗ ತನ್ನ ಹಳೆಯ ದಿನಗಳನ್ನೆಲ್ಲ ಮೆಲುಕು ಹಾಕ್ತಾ ಇರ್ತಾನೆ. ಸಡನ್ನಾಗಿ ಆ ಉದ್ಯಮಿ ಅವನು ಮುಂದೆ ಪ್ರತ್ಯಕ್ಷ ಆಗ್ತಾನೆ. ಅವರನ್ನು ನೋಡಿದ ತಕ್ಷಣವೇ ಆ ಉದ್ಯಮಿಯನ್ನು ನೋಡಿ ನಮಸ್ಕಾರ ಮಾಡಿ, ಸರ್, ನನ್ನ ಗುರುತು ಸಿಕ್ತಾ? ಕೆಲವೇ ಕೆಲವು ವರ್ಷಗಳ ಹಿಂದೆ ನಾನು ಇದೇ ರೈಲ್ವೆ ಸ್ಟೇಷನಲ್ಲಿ ಭಿಕ್ಷೆ ಬೇಡ್ತಾ ಇದ್ದೆ. ನಾನು ಭಿಕ್ಷೆ ಬೇಡುವಾಗ ನೀವು ಬಂದು ನನಗೆ ಒಂದು ಮಾತು ಹೇಳಿದ್ರಿ, ಏನು ಗೊತ್ತಾ? ನಿನಗೆ ಕೊಡುವ ಹಕ್ಕಿಲ್ಲ ಅಂದ ಮೇಲೆ ಬೇಡುವ ಯೋಗ್ಯತೆ ಕೂಡ ಇಲ್ಲ ಅಂತ ಹೇಳಿದ್ರಿ. ಆ ಮಾತನ್ನು ನಾನು ನಿಜವಾಗಲೂ ಮನಸ್ಸಿನಲ್ಲಿ ಹಾಕ್ಕೊಂಡು ಕಷ್ಟಪಟ್ಟು ಬೆಳೆದು ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದ್ದೇನೆ. ಅದಕ್ಕೆ ಏನಾದರೂ ಕಾರಣ ಇದ್ದರೆ ನಿಮ್ಮ ಮಾತುಗಳು, ನಿಮ್ಮ ಆಶೀರ್ವಾದ, ನಿಮ್ಮ ಆತ್ಮಸ್ಥೈರ್ಯ, ಅದೇ ನನ್ನ ಇವತ್ತು ಈ ಸ್ಥಾನಕ್ಕೆ ಕರ್ಕೊಂಡು ಬಂದಿದೆ ಅಂತ ಹೇಳ್ತಾನೆ. ಆ ಉದ್ಯಮಿ ಮಾತನ್ನು ಕೇಳಿಸಿಕೊಂಡು ಈ ಉದ್ಯಮಿ ತುಂಬಾ ಸಂತೋಷ ಪಡ್ತಾನೆ. ನನಗೆ ಇವತ್ತು ಕೂಡ ನಿಜವಾಗಲೂ ತುಂಬ ಸಂತೋಷವಾಗಿದೆ. ನನ್ನ ಮಾತುಗಳನ್ನು ನೀನು ಅಷ್ಟು ಗಂಭೀರವಾಗಿ ತಗೊಂಡು ಜೀವನದಲ್ಲಿ ಮುಂದೆ ಬರೋದಕ್ಕೆ ಯಾವ ಕ್ರಮಗಳನ್ನು ತಗೋಬೇಕೋ ಆ ಕ್ರಮಗಳನ್ನು ತೆಗೆದುಕೊಂಡು ನೀನು ಮುಂದೆ ಬಂದಿದ್ದೀಯ. ಇದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ ಅಂತ ಹೇಳ್ತಾನೆ. ಸ್ನೇಹಿತರೆ, ಈ ಕಥೆಯ ಉದ್ದೇಶ ಏನಂತ ಹೇಳಿದರೆ, ಯಾರು ಬೇಕಾದರೂ ಏನನ್ನು ಬೇಕಾದರೂ ಸಾಧಿಸ್ಬೋದು, ಆದರೆ ನನ್ನ ಕೈಯಲ್ಲಿ ಆಗಲ್ವೇನೋ ಅಂತ ಹೇಳಿಬಿಟ್ಟು ಯಾವಾಗಲೂ ಒಂದು ಹೆಜ್ಜೆ ಹಿಂದೆ ಇಡ್ತಾನೆ ಬರ್ತಾರೆ. ಆದರೆ ಒಂದು ತಿಳ್ಕೊಳ್ಳಿ, ನೀವು ಒಂದು ಸಣ್ಣ ಕಿಡಿಯಿಂದ ಧೈರ್ಯ ಮಾಡಿ ಮುಂದೆ ಬಂದರೆ ಆ ಕಿಡಿನೇ ಮುಂದೊಂದು ದಿನ ಬೆಂಕಿಯಾಗಿ ಕಾಣಿಸಿಕೊಳ್ಳುತ್ತೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ದೇವರು ಅವರಿಗೆ ಬೇಕಾಗುವಷ್ಟು ಟ್ಯಾಲೆಂಟ್ನ ಕೊಟ್ಟೆ ಕೊಟ್ಟಿರ್ತಾನೆ. ಆದರೆ ಎಲ್ಲೋ ಒಂದು ಕಡೆ ನಾವು ಮುಜುಗರ ಪಟ್ಕೊಂಡು, ನಾಚಿಕೆ ಪಟ್ಕೊಂಡು, ಭಯದಿಂದ ಆ ಟ್ಯಾಲೆಂಟನ್ನು ಹೊರಗೆ ಹಾಕೋದಕ್ಕೆ ಇಷ್ಟಪಡೋದಿಲ್ಲ. ಸ್ನೇಹಿತರೆ, ನಿಮಗೆ ಯಾರ ಸಪೋರ್ಟ್ ಇಲ್ಲ ಅಂತ ನೀವು ಬೇಸರಗೊಳ್ಬೇಡಿ. ನಿಮಗೆ ಸದಾ ದೇವರ ಸಪೋರ್ಟ್ ಇದ್ದೇ ಇರುತ್ತೆ. ಹಾಗಾಗಿ ನೀವು ಕೆಲಸವನ್ನು ನಾಳೆ ಮಾಡೋಣ, ನಾಡಿದ್ದು ಮಾಡೋಣ, ಮುಂದಿನ ವಾರ ಮಾಡೋಣ, ಮುಂದಿನ ವರ್ಷ ಮಾಡೋಣ ಅಂತ ಇದನ್ನು ಡಿಲೇ ಮಾಡ್ತಾ ಹೋದಷ್ಟು ನಿಮ್ಮ ಕೆಲಸಗಳು ನಿಧಾನಗತಿಯಲ್ಲಿ ಸಾಗುತ್ತೆ. ಹಾಗೆಯೇ ನೀವು ಹುಡುಕುತ್ತಿರುವ ದಾರಿಗಳು ಕೂಡ ನಿಮಗೆ ಸಿಗುವುದು ತುಂಬ ಕಷ್ಟವಾಗುತ್ತೆ. ಹಾಗಾಗಿ ಈಗಲೇ ಪ್ರಯತ್ನವನ್ನು ಮಾಡಿ, ಈ ಕೂಡಲೇ ಪ್ರಯತ್ನವನ್ನು ಮಾಡಿ, ನಾಳೆ ನಾಡಿದ್ದು ಅನ್ನೋದನ್ನು ಬಿಟ್ಟು ಬಿಡಿ. ನೀವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲೂ ದೇವರು ಇದ್ದೇ ಇರ್ತಾನೆ. ದೇವರು ಸದಾ ನಿಮ್ಮ ಜೊತೆ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಇದೇ ತರಹದ ಮತ್ತಷ್ಟು ಮೋಟಿವೇಶನ್ ವಿಡಿಯೋಗಾಗಿ ನನ್ನ ಈ ಚಾನಲ್ನ Subscribe ಮಾಡಿ, support ಮಾಡಿ. ಧನ್ಯವಾದಗಳು.